ಭಾಷೆಯು ನಮ್ಮ ಹೆಮ್ಮೆಯ ಪರಂಪರೆ ಮತ್ತು ಸಂಸ್ಕೃತಿಯ ಅಭಿವ್ಯಕ್ತಿ ರೂಪ. Kannada ಭಾಷೆಗೆ ಹಲವು ಸಾವಿರ ವರ್ಷಗಳ ಇತಿಹಾಸವಿದೆ. ನಮ್ಮ ಮಹಾಕಾವ್ಯವಾದ ಮಹಾಭಾರತದಲ್ಲಿ ಕರ್ನಾಟಕದ ಬಗ್ಗೆ ಉಲ್ಲೇಖಗಳಿವೆ. ಪುರಾಣಗಳಲ್ಲಿ, ದಕ್ಷಿಣ ಭಾರತದ ಶಿಲ್ಪ ಕಾವ್ಯಗಳಲ್ಲಿ ಕರ್ನಾಟಕ, Kannada ದ ಉಲ್ಲೇಖಗಳು ಕಂಡುಬಂದಿವೆ. Kannada ನಾಡಿನ ಸಾಮ್ರಾಜ್ಯಗಳ ಪ್ರಭಾವ ಭಾರತದೆಲ್ಲೆಡೆ ಇತ್ತು. ಮನುಷ್ಯ ಜಾತಿ ತಾನೊಂದೇ ಒಲಂ ಎಂದ ಆದಿಕವಿ ಪಂಪನಿಂದ ಹಿಡಿದು ಇಲ್ಲಿಯವರೆಗೂ ಭಾಷೆಯ ಸ್ಥಾನಮಾನ ದೊರಕಿದೆ. ಬಹುಭಾಷೆ, ಬಹುಧರ್ಮ, ಬಹುಸಂಸ್ಕೃತಿ ಹಾಗೂ ಬಹುಜನಾಂಗಗಳು ಒಟ್ಟುಗೂಡಿ ಬದುಕುವ ತತ್ವಗಳನ್ನು ನಮ್ಮ ಹಿರಿಯರು ಕಂಡುಕೊಂಡಿದ್ದು, ಹಿಂದಿನಿಂದಲೂ ಎಲ್ಲರೂ ಒಟ್ಟಾಗಿ ಬಾಳಿ ಬದುಕಿ ನಾಡನ್ನು ಕಟ್ಟಿ ನಿಲ್ಲಿಸಿ ಸಮೃದ್ಧಗೊಳಿಸಿದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿಸಲು ಪ್ರಯತ್ನಿಸಿದ್ದಾರೆ. ಹೊಸತೊಂದು ನಾಡನ್ನು ಕಟ್ಟುವೆವು, ತಾಯೇ ಬೆಂತಟ್ಟಿ ಮುಂದೆ ಕಳಿಸು, ಮುಂದಿದ್ದ ಮುಂದಿಟ್ಟ ಹೆಜ್ಜೆ ಹಿಂದೆಗೆಯದಂತೆ ನಡೆಯುವುದು ನಮಗೆ ಕಲಿಸು. ಕೆ ಎಸ್ ನರಸಿಂಹಸ್ವಾಮಿಯವರು ಹೇಳಿರ್ತಕ್ಕಂಥ ಮಾತು. ಮಾನವ ಧರ್ಮದ ದಸರೆಯ ಮಾಡಿ Kannada ನಾಡಿನ ಹಾಡನ್ನು ಹಾಡಿ ದಿನಕರ ದೇಸಾಯಿಯವರು ಹೇಳಿದರು. ಇಬ್ಬರು ಕವಿಗಳ ಮಾತುಗಳು ನಮ್ಮ ದಾರಿ ದೀಪವಾಗಲಿ ಎಂದು ಹಾರೈಸಿ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.